ವಸಂತ ಮಾಸದಿ ಹೊಸ ರಾಗಮನದೊಳು ಮೂಡಿ, ತಂಗಾಳಿಯಲ್ಲಿ ಸಂಗೀತ ತೇಲಿ ಸಂತಸ ಪಡುತ್ತಿದೆ ಬಾನಾಡಿಗಳು. ವಸಂತ ಮಾಸದಿ ಹೊಸ ಕುಹು ಕುಹು. ಬಾನವು ಕೋಗಿಲೆ ಮುಗಿಲಿಗೆ ಹಾರಲೆ, ಬಾನವು ಕೋಗಿಲೆ ಮುಗಿಲಿಗೆ ಹಾರಲೆ ಹಾರಲೆ, ಮುಗಿಲಿಗೆ ಹಾರಲೆ, ನಿನ್ನ ನಾ ಸೇರಲೆ, ಮುಗಿಲಿಗೆ ಹಾರಲೆ, ನಿನ್ನ ನಾ ಸೇರಲೆ. ವಸಂತ ಮಾಸದಿ ಹೊಸ ರಾಗಮನದೊಳು ಮೂಡಿ, ತಂಗಳಿಯಲ್ಲಿ ಸಂಗೀತ ತೇಲಿ ಸಂತಸ ಪಡುತ್ತಿದೆ ಬಾನಾಡಿಗಳು. ವಸಂತ ಮಾಸದಿ ಹೊಸ, ವಸಂತ ಮಾಸದಿ ಹೊಸ, ವಸಂತ ಮಾಸದಿ ಹೊಸ ಹೊಸ ಹೊಸ. ಪ್ರಾಣೇಶ್ವರ.
ಪ್ರಾಣೇಶ್ವರಿ. ಸುಖ ಸವಿ ಪ್ರೇಮ ಬನದ ಕೋಗಿಲೆ, ಸುಖ ಸವಿ ಪ್ರೇಮ ಬನದ ಕೋಗಿಲೆ, ಕನಸು ನಾಚಿ ನಗುವ ಚಂಚಲೆ, ಸಖಿ ನಿನ್ನ ತೋಳಿಂದ ಬಳಸಲೆ, ಸುಖ ಸವಿ ಪ್ರೇಮ ಬನದ ಕೋಗಿಲೆ, ಚಂಚಲೆ ತೋಳಿಂದ ನಾ ಬಳಸಲೆ, ಸುಖ ಸವಿ ಪ್ರೇಮ ಬನದ ಕೋಗಿಲೆ.
ಈ ರೂಪಕ್ಕೆ ಮನವು ಸೋತಿದೆ, ಹೊಳೆವ ಕಣ್ಣೋಟಕ್ಕೆ ತನುವು ಹಿಗ್ಗಿದೆ, ಹೊಳೆವ ಕಣ್ಣೋಟಕ್ಕೆ ಮನವು ಹಿಗ್ಗಿದೆ, ನಿನ್ನ ಕಣ್ಣೋಟಕ್ಕೆ ತನುವು ಹಿಗ್ಗಿದೆ.
ಆಹಾ, ಓಹೋ
ಹೂವು ಮುಡಿದು ತೂಗಿ ಜಡೆಯು, ಹೂವು ಮುಡಿದು ತೂಗಿ ಜಡೆಯು ಬಾಗಿ ಬಳಕುತ್ತಿದೆ. ನಾ ತಾಳೆ ವಿರಹ ಬಾಸಲಿಗಕ್ಕೆ ಸುಖ ಸವಿ ಪ್ರೇಮ ಬನದ ಕೋಗಿಲೆ, ಮುಖ ನಸನಾಚಿ ನಗುವ ಚಂಚಲೆ, ಸಖಿ ನಿನ್ನ ತೋಳಿಂದ ಬಳಸಲೆ, ಸುಖ ಸವಿ ಪ್ರೇಮ ಬನದ ಕೋಗಿಲೆ ಚಂಚಲೆ, ತೋಳಿಂದ ನಾ ಬಳಸಲೆ.
ಪ್ರಿಯಾ, ನಿಮ್ಮ ಈ ರೂಪಕ್ಕೆ ಮನವು ತಾಸೋತಿದೆ, ಹೊಳೆವ ಕಣ್ಣೋಟಕ್ಕೆ ತನುವು ತಾಹಿಗ್ಗಿದೆ.
ಹಾಗೇನು? ಹೌದೇ?
ನಿಮ್ಮ ಈ ರೂಪಕ್ಕೆ ಮನವು ತಾಸೋತಿದೆ, ಹೊಳೆವ ಕಣ್ಣೋಟಕ್ಕೆ ತನುವು ತಾಹಿಗ್ಗಿದೆ.
ಹಾಗೇನು
ನಿಮ್ಮ ನಗುವು ನನ್ನ ಮನವ, ನಿಮ್ಮ ನಗುವು ನನ್ನ ಮನವ ಕಾಡಿ ಕೆಣಕುತ್ತಿದೆ. ನಾತಾಳೆ ವಿರಹ ಬಾಸಲಿಹಗೆ ಸುಖ ಸವಿ ಪ್ರೇಮ ಮನದ ಚಂದಿರ ಮುಖ ನಸಿನಾಚಿ ನಲಿವ ಸುಂದರ ಸಖಿಗಾನಂದ ನೀಡಿದ ಗುಣಸಾಗರ ಸುಖ ಸವಿ ಪ್ರೇಮ ಬನದ ಚಂದಿರ ಸುಂದರ ಆನಂದ ಗುಣಸಾಗರ. ಆ ಆ ಪ್ರಾಣೇಶ್ವರ,
ಪ್ರಾಣೇಶ್ವರಿ?
ನಾನು ನನ್ನ ಹೃದಯಾದಿ ದೇವನ ದರ್ಶನಕ್ಕಾಗಿ 4 ದಿನಗಳಿಂದಲೂ ಹಂಬಲಿಸುತ್ತಿದ್ದೇನೆ. ಈ ದಿನ ಅದು ಲಭಿಸಿತು ಸ್ವಾಮಿ.
ನಿನ್ನ ಹೃದಯ ದೇವನ ದರ್ಶನವೇನೋ ಒಂದಿದೆ, ಆದರೆ ಆ ನಿನ್ನ ದೇವನಿಗೆ ಅರ್ಪಿಸಲು ಏನನ್ನು ಸಿದ್ಧಪಡಿಸಿರುವೆ?
ಇದೇನು ಪ್ರಾಣೇಶ್ವರ, ನನ್ನ ಸರ್ವಸ್ವವನ್ನು ನಿಮ್ಮದಾಗಿ ಅರ್ಪಿಸಿರುವಾಗ ಇನ್ನು ನನ್ನದಾಗಿ ಏನು ಉಳಿದಿದೆ?
ನಿನ್ನ ಹೃದಯ ಪ್ರೇಮ.
ಹಾ ಹಾ, ಅದು ಮೊದಲಿನಿಂದಲೂ ನಿಮ್ಮದೇ ಆಗಿದೆ, ಪುನಃ ಕೊಡುವ ಅಗತ್ಯವಿಲ್ಲ.
ನಾನದನ್ನು ಬಲ್ಲೇನು ಉತ್ತರ.
ಆಹಾ,
ಆದರೆ ಪ್ರತಿದಿನವೂ ಪ್ರತಿಕ್ಷಣವೂ ನಿನ್ನ ಪ್ರೇಮವನ್ನು ಹೊಸದಾಗಿ ಪಡೆಯಬೇಕೆಂಬುದೇ ನನ್ನ ಆಸೆ ಉತ್ತರ.
ವಸಂತದ ಬಳ್ಳಿಯು ದಿನದಿನವೂ ಹೊಸತಾದ ಹೂಗಳಿಂದ ಪ್ರಕೃತಿಯನ್ನು ಆರಾಧಿಸುವು. ಕೋಗಿಲೆಗಳು ಹೊಸ ಹೊಸ ಗಾನಗಳಿಂದ ಪ್ರಕೃತಿಯನ್ನೇ ನೆಲೆಸುವವು. ಅಷ್ಟೇಕೆ ಸರ್ವಸಾಕ್ಷಿಯಾದ ಆ ಸೂರ್ಯದೇವನು ಪ್ರತಿದಿನವೂ ಪ್ರತಿಕ್ಷಣವೂ ಹೊಸ ಕಾಂತಿಗಳಿಂದ ಈ ಜಗತ್ತನ್ನೇ ಬೆಳಗಿಸುವನು. ಉತ್ತರ ಈ ದಿನದ ಆನಂದ ನಾಳಿನ ದುಃಖದ ಬೀಜ, ನಾಳಿನ ದುಃಖ ಮುಂದಿನ ಆನಂದದ ಮೂಲ.
ಪ್ರಾಣೇಶ್ವರ,
ಈ ಪ್ರೇಮದ ವಿಚಾರವೂ ಹೀಗೆಯೇ ಉತ್ತರ.
ಹೇಗೆ ಸ್ವಾಮಿ?
ವಿರಹದಿಂದ ಸಮ್ಮಿಲನ, ಸಮ್ಮಿಲನದಿಂದ ವಿರಹ. ಈ ವಿರಹ ಮತ್ತು ಸಮ್ಮಿಲನಗಳ ಉಭಯ ಭಾವ ಆಕರ್ಷಣೆ ವಿಕರ್ಷಣೆಗಳೇ ಪ್ರೇಮದ ಜೀವಾಳ. ಹೃದಯೇಶ್ವರಿ, ನಿನ್ನೆ ದಿನ ವಿಯಾಗದ ತೀವ್ರ ಶೋಕದಿಂದ ದಗ್ಧರಾಗಿದ್ದೆವು.
ಹೃದಯೇಶ್ವರ, ಹೌದು ಸ್ವಾಮಿ.
ಇಂದು ಪುನಃ ಸಮ್ಮಿಳಿತರಾದವು. ಈ ಆನಂದದ ಸುಪ್ರಭಾತದ ಸಮಯದಲ್ಲಿ ಪುನಃ ನಿನ್ನ ಪ್ರೇಮ ಪೂಜೆಯನ್ನು ಕೈಗೊಳ್ಳಬೇಕೆಂಬುದೇ ನನ್ನ ಆಸೆ ಉತ್ತರ.
ದೇವರೇ ಪೂಜೆಯನ್ನು ಬಯಸಿದಾಗ ಈ ಭಕ್ತಳು ನಿರಾಕರಿಸಲು ಸಾಧ್ಯವೇ? ಎಷ್ಟೇ ಆದರೂ ನೀನು ಪ್ರೇಮದ ವಿಚಾರದಲ್ಲಿ ಪಂಡಿತನು, ನೀನು ಹೇಳಿದಂತೆ ನಡೆಯವನು. ಪ್ರಾಣೇಶ್ವರ, ಬನ್ನಿ, ಈ ಪೀಠದಲ್ಲಿ ಕುಳಿತುಕೊಂಡು ನನ್ನ ಪ್ರೇಮಾರಾಧನೆಯನ್ನು ಸ್ವೀಕರಿಸಿದೇವ.
ಉತ್ತರ.
ಮನದಾಸೆ ನಿನ್ನ ಬಯಸುತ್ತಿದೆ ಓ ಸುಂದರ, ಮನದಾಸೆ ನಿನ್ನ ಬಯಸುತ್ತಿದೆ ಓ ಸುಂದರ, ರಸಮಯ ಸಂಗೀತದಿ, ರಸಮಯ ಸಂಗೀತದಿ ಮನ ಕಾನಂದವ ನೀಡುಬಾರ, ಮನದಾಸೆ ನಿನ್ನ ಬಯಸುತ್ತಿದೆ ಓ ಸುಂದರ. ಪ್ರಿಯ, ಬಯಸಿದೆ ನಿನ್ನ ಪ್ರೇಮಾಮೃತವ ನೀಡದೆ ಏಕೆ ಓಡುವೆ?
ಬಯಸಿದ ನಿನ್ನ ಪ್ರೇಮಾಮೃತವ ನೀಡದೆ ಹೇಗೆ ಓಡುವೆ ನೀ? ಬಯಸಿದ ನಿನ್ನ ಪ್ರೇಮಾಮೃತವ ನೀಡದೆ ಹೇಗೆ ಓಡುವೆ ನೀ? ನನ್ನ ನಿನ್ನ ಪ್ರೇಮದ ಕಾವ್ಯ, ನನ್ನ ನಿನ್ನ ಪ್ರೇಮದ ಕಾವ್ಯ ಸ್ಥಿರವಾಗಿರಲಿ ದರೆಯೊಳಗೆ,
ಪ್ರಿಯ,
ಸ್ಥಿರವಾಗಿರಲಿ ದೊರೆಯೊಳಗೆ. ಹೃದಯದ ತನುಮನ, ಹೃದಯದ ಮನ ಬೆರೆತ ಹಾಲು ಜೇನಂದದಿ ಮನದಾಸೆ ನಿನ್ನ ಬಯಸುತ್ತಿದೆ ಓ ಸುಂದರಿ. ರಸಮಯ ರಸಮಯ ಸಂಗೀತದಿ ಮನಕಾನಂದವ ನೀಡುವಾರೆ, ಮನದಾಸೆ ನಿನ್ನ ಬಯಸುತ್ತಿದೆ ಓ ಸುಂದರಿ. ರಸಮಯ.
ಪ್ರಾಣೇಶ್ವರ.
ಪ್ರಾಣೇಶ್ವರಿ, ಅಪರಾಧವಲ್ಲ ಪ್ರೇಯಸಿ, ಈ ದಿನ ಯುದ್ಧದಲ್ಲಿ ನಾನೊಂದು ಮಹತ್ ಕಾರ್ಯವನ್ನು ಮಾಡಬೇಕಾಗಿರುವುದು.
ಆಹಾ,
ನಿನ್ನ ಪ್ರೇಮದ ಆರೋಹಣೆಯನ್ನು ಸನ್ಮಾನಿಸಲು ನನಗೆ ಸಮಯವಿಲ್ಲ ಎಂದು ಹೇಳಲು ಬೇಸರವಾಗುತ್ತಿದೆ. ನಾನೇನು ಮಾಡಲಿ?
ಇದೇನು ಪ್ರಾಣೇಶ್ವರ, ಈ 4 ದಿನಗಳಿಂದಲೂ ಯುದ್ಧದಲ್ಲಿ ನಿರತರಾಗಿದ್ದೀರಿ. ಈ ದಿನವಾದರೂ ನನ್ನೊಡನೆ ಕಳೆಯಬಾರದೆ?
ಉತ್ತರ: ದ್ರೋಣರ ಚಕ್ರವ್ಯೂಹವನ್ನು ಭೇದಿಸುವುದಾಗಿ ಯುಧಿಷ್ಠಿರ ರಾಜೇಂದ್ರರ ಅನುಮತಿಯನ್ನು ಪಡೆದು ಹೊರಟಿರುವೆನು. ನನ್ನನ್ನು ತಡೆಯಬೇಡ ಪ್ರೇಯಸಿ, ನಗುಮುಖದಿಂದ ಕಳುಹಿಸಿಕೊಡು.
ಓಹೋ, ಯುದ್ಧಕ್ಕಾಗಿ ಹೊಸ ಬಿಲ್ಲನ್ನು ತಂದಂತಿದೆ ಪ್ರಾಣೇಶ್ವರ.
ಪ್ರಾಣೇಶ್ವರಿ.
ಇದನ್ನೊಮ್ಮೆ ನಿಮಗೆ ಎದೆಗಿರಿಸಿ ನೋಡಲು.
ಉತ್ತರ: ಈ ಕೋಮಲ ಹಸ್ತಗಳಿಗೆ ಯೋಗ್ಯವಾದ ಕಾರ್ಯವಿದಲ್ಲ.
ಹಾ ಹಾ.
ಅನಂಗ ರಾಜಲಕ್ಷ್ಮಿ, ನಿನ್ನ ಸಖಿಯರು ಹಾಯ್ದ ತಂದ ಹೂಗಳನ್ನು ಎದೆಯೇರಿಸು. ರೂಪಗೊಂಡೊರತಿ ಮನ್ಮನ್ಶಾಹಿನಿ, ನಿನ್ನ ಚಂಚಲ ಕಟಾಕ್ಷ ಬಾಣಗಳನ್ನು ಹೂಡು. ನಿನ್ನ ಹೃದಯ ಮಧ್ಯದಲ್ಲಿ ನನಗ ಆಶ್ರಯವನ್ನು ಕೊಡು. ಉತ್ತರ:
ಅಬಬಾ ಅಬಬಾ, ಒಂದೇ ಉಸಿರಿನಲ್ಲಿ ಎಷ್ಟೊಂದು ಪ್ರೇಮದ ಮಾತುಗಳು.
ಕಾಂತೆ ನಿನ್ನಯ ಮನವೋ ಮೋಯಿಸೆ ಎನ್ನನು, ಅಡ್ಡಿ ಮಾಡುವವೇನೇ ನಿನ್ನೀ ಕರಗಳು.
ಪ್ರಿಯ
ಕಾಂತೆ ನಿನ್ನಯ ಮನವು ಮೋಯಿಸೆ ಎನ್ನನು, ಕಾಂತೆ ನಿನ್ನಯ ಮನವು ಮೋಯಿಸೆ ಎನ್ನನು, ಅಡ್ಡಿ ಮಾಡುವವೇನೇ ನಿನ್ನೀ ಕರಗಳು, ಅಡ್ಡಿ ಮಾಡುವವೇನೇ ನಿನ್ನೀ ಕರಗಳು. ಬಾರೇ ಪ್ರೇಯಸಿ ಸನಿಹ ಬಾರೇ ರೂಪಸಿ.
ಪ್ರಾಣೇಶ್ವರ.
ಪ್ರಾಣೇಶ್ವರಿ.
ನಾಟ್ಯ ಕಲಾದರೆ ನಾಯಕಿಯೇ, ಹಾವಾವೇಶದಳು ನೀನಿರು ಸರಿಯೇ.
ಹೌದೇ ಸ್ವಾಮಿ?
ಹೌದು ಪ್ರಿಯೆ. ನಾಟ್ಯ ಕಲಾದರೆ ನಾಯಕಿಯೇ, ಹಾವಾವೇಶದಳು ನೀನಿರು ಸರಿಯೇ, ಹಾವಾವೇಶದಳು ನೀನಿರು ಸರಿಯೇ, ಹಾವಾವೇಶದಳು ನೀನಿರು ಸರಿಯೇ, ಗಗನದಿಂದ ಧರೆಗಿಳಿದ ಚಂದ್ರನರಸಿತಾರೆಯೇ,
ಅಬ್ಬಬ್ಬ, ಸಾಕು ಸಾಕು ಸ್ವಾಮಿ.
ಗಗನದಿಂದ ಧರೆಗಿಳಿದ ಚಂದ್ರನರಸಿತಾರೆಯೇ, ಬಾರೇ ಪ್ರೇಯಸಿ ಸನಿಹ ಬಾರೇ ರೂಪಸಿ.
ಪ್ರಾಣೇಶ್ವರ, ನಾನರಿಯನೆ ವಿರಹ ಬಲು ಪಾಪ ಎಂಬುದ ಮರೆತರೆ ಪಡುವೆ ಸಂತಾಪ.
ಹೌದೇ
ಸತಿಪತಿಯರ ವಿರಹ ಬಲು ಪಾಪ ಎಂಬುದ ಮರೆತರೆ ಪಡುವೆ ಸಂತಾಪ.
ಹೌದೇ
ಬಿಟ್ಟೆನ್ನ ಪೋದೊಡೆ ತಾಳ್ವನು ಕೋಪ. ಪ್ರಾಣೇಶ್ವರ,
ಪ್ರಾಣೇಶ್ವರಿ?
ಬಿಟ್ಟೆನ್ನ ಪೋದುಡೆ ತಾಳ್ವನು ಕೋಪ, ನೀ ಮನಗಾಣುವೆ ನಾರಿ ಪ್ರತಾಪ. ಪ್ರಾಣೇಶ್ವರ, ನೀ ಮನಗಾಣುವೆ ನಾರಿ ಪ್ರತಾಪ. ನಾನೇಡನು ಮನದಿ ಆಶ್ರಯವ, ನಿನಗೆ ನಾ ತೋರನು ಎಂದು ಕನಿಕರವ.
ಇದು ಉಪಾಸ್ಯದ ಸಮಯವಲ್ಲ ಉತ್ತರ. ಘೋರ ಯುದ್ಧವು ಬಂದೊದಗಿರುವುದು. ಈಗಲೂ ನೀನು ನಗುತ್ತಿರುವೆ. ಈ ಪ್ರಪಂಚದಲ್ಲಿ ಸೃಷ್ಟಿಕರ್ತರಿಬ್ಬರೆಂದು ತೋರುತ್ತಿರುವುದು. ಯುದ್ಧವನ್ನು ನಿರ್ಮಿಸಿದ ಹೃದಯಹೀನನಾದ ವಿಧಿಯೇ ಬೇರೆ. ಹಾಸ್ಯಪ್ರಿಯೆ, ಗಾನಮಯಿಯೂ ಆದ ಉತ್ತರ ನಿನ್ನನ್ನು ನಿರ್ಮಿಸಿದ ಕಲಾವಿದತನೇ ಬೇರೆ. ಇವೆರಡು ಪರಸ್ಪರ ಸಂಬಂಧವಿಲ್ಲದ ಎರಡು ವಿಭಿನ್ನ ಪ್ರಪಂಚಗಳು.
ಹಾಗಲ್ಲ ಪ್ರಾಣೇಶ್ವರ, ನಿಜವನ್ನು ನಾನು ಹೇಳುವೆನು. ಒಬ್ಬನಾದ ವಿಧಾತನು ಇಬ್ಬರು ಉತ್ತರೆಯನ್ನು ನಿರ್ಮಿಸಿರುವನು. ಹಾಸ್ಯಮಯ್ಯಾದ ಗಾನಶೀಲದ ಉತ್ತರೆಯನ್ನು ನೀನಿದುವರೆಗೂ ನೋಡಿರುವೆ. ವೀರಪತ್ನಿಯಾದ ವೀರಾಂಗನೆಯಾದ ಉತ್ತರೆಯನ್ನು ನೀನೀಗ ನೋಡುವೆ. ಹೋಗು ತರುಣವೀರ, ಯುದ್ಧವು ಕ್ಷತ್ರಿಯರ ಧರ್ಮ. ನೀನ ಧರ್ಮವನ್ನು ಪಾಲನೆ ಮಾಡು.
ಹಾಗಾದರೆ ನಿನಗಾವ ಗೌರವವೂ ಇಲ್ಲವೇ ಉತ್ತರ? ಈ ದಿನ ಎಷ್ಟೊಂದು ವೀರ ಮಾತೆಯರು, ವೀರ ಪತ್ನಿಯರು ತಮ್ಮ ಹೃದಯದ ದುಃಖವೇಗವನ್ನು ಅಡಗಿಸಿಕೊಂಡು ಕಣ್ಣೀರನ್ನು ಭೂಮಿಗಿದಿರಿಸದೆ ಸಾಹಸ ಮುಖೇರಾಗಿ ಪತಿ ಪುತ್ರರಿಂದ ಬೀಳ್ಕೊಂಡಿರುವರು. ಹಾಗಾದರೆ ಅವರಿಗಾವ ಗೌರವವಿಲ್ಲವೇ?
ಇರುವುದು ಪ್ರಾಣೇಶ್ವರ. ರಣಾಂಗಣದಲ್ಲಿ ಪತಿಯು ಮಡಿದಾಗ ಆತನ ಗೌರವದಿಂದ ದರ್ಪಿತಳಾಗದ ಮಡದಿಯಾರು? ಶತ್ರು ಮಧ್ಯದಲ್ಲಿ ಪುತ್ರನ ಸಾಹಸ ವರ್ಣನೆ ಕೇಳಿ ಆನಂದ ಬಾಷ್ಪ ಸುರಿಸಿದ ಮಾತ್ಯಾರು? ಪುರುಷರ ಗೌರವವೇ ಸ್ತ್ರೀಯರ ಗೌರವ, ಅದೇ ಜೀವನದ ಸರ್ವಸ್ವ.
ಈ ಕುರುಕ್ಷೇತ್ರ ಮಹಾಯುದ್ಧದಲ್ಲಿ ನಾನೊಂದು ವೇಳೆ
ಪ್ರಾಣೇಶ್ವರ
ನನಗಾಗಿ ಅಳುವುದಿಲ್ಲ ಎಂದು ಹೇಳು ಪ್ರೇಯಸಿ.
ಅಳುವುದಿಲ್ಲ ಸ್ವಾಮಿ. ನಿಮ್ಮ ಆಜ್ಞೆಯನ್ನು ಮೀರಿ ಒಂದು ತೊಟ್ಟು ಕಮ್ಮನೆಯು ಈ ಭೂಮಿ ಮೇಲೆ ಬಿದ್ದರೂ ಆ ಕ್ಷಣವೇ ನನ್ನ ಕಣ್ಣುಗಳನ್ನು ಕಿತ್ತು ನಿಮ್ಮ ಚರಣದಡಿ ಅರ್ಪಿಸುವೆನು.
ಇನ್ನು ನನ್ನ ಗೆಳತಿ ಪ್ರಿಯತಮೇ ಬಾರೆಯ, ಗೆಳತಿ ಪ್ರಿಯತಮೇ ಬಾರೆಯ, ಏನೋ ಸಂತೋಷ ಏನೋ ಉಲ್ಲಾಸ, ಏನೋ ಸಂತೋಷ ಏನೋ ಉಲ್ಲಾಸ, ಹೇಳಲ್ ಅಸದಳ ಗೆಳತಿ ಪ್ರಿಯತಮೇ ಬಾರೆಯ.
ಪ್ರಾಣೇಶ್ವರ,
ಮಾಮರ ಕೋಗಿಲೆ ಕೂಡುವ ಸಮಯದಿ, ಮಾಮರ ಕೋಗಿಲೆ ಕೂಡುವ ಸಮಯದಿ, ಹೃದಯದ ಪೀಡೆಯ ಮರೆಯುವೆ. ಪ್ರಿಯ
ಮಾಮರ ಕೋಗಿಲೆ ಕೂಗುವ ಸಮಯ, ಕವಿಮನ ಕೋಗಿಲೆ ಇಂಚರಗೈಯೇ. ಮಾಮರ ಕೋಗಿಲೆ ಕೂಗುವ ಸಮಯ, ಕವಿಮನ ಕೋಗಿಲೆ ಇಂಚರಗೈಯೇ.
ಆಹಾ
ಹೃದಯದ ತಾಪವ ನೀಗಿಸು ಚೆಲುವ. ಪ್ರಾಣೇಶ್ವರ,
ಪ್ರಾಣೇಶ್ವರಿ.
ಹೃದಯದ ತಾಪವ ಇಂಚಿಸು ಚೆಲುವ. ಯಾ ಪ್ರಿಯತಮ ಬಾರೆಯ ಗೆಳೆಯ, ಪ್ರಿಯತಮ ಬಾರೆಯ, ಏನೋ ಉಲ್ಲಾಸ ಏನೋ ಸಂತೋಷ, ಪ್ರಿಯ ಏನೋ ಉಲ್ಲಾಸ ಏನೋ ಸಂತೋಷ, ಹೇಳಲ್ ಅಸತಳ ಪೇಳಲ್ ಅಸತಳ ಅಸತಳ.
ಏನು?